ರಾಜ್ಯೋತ್ಸವ ಮಾಡೋ ನೆಪದಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ವಸೂಲಿ ಮಾಡ್ತಾ ಇದ್ರು. ಇವೆಲ್ಲವನ್ನು ಕೂಡ ಮನಗಂಡದ ತಾಲೂಕು ಆಡಳಿತ ಕಳೆದ ಬಾರಿ ನಾವು ತಾಲೂಕು ಆಡಳಿತದ ವತಿಯಿಂದ ಮತ್ತು ಕನ್ನಡ ಪರ ಸಂಘಟನೆಗಳು, ರಕ್ಷಣಾ ವೇದಿಕೆ ಆಗ್ಬೋದು, ಕನ್ನಡ ಸೇನೆ ಆಗ್ಬೋದು, ಕನ್ನಡ ಸಂಘ ಆಗ್ಬೋದು, ಕನ್ನಡ ಪರ ಸಂಘಟನೆಗಳ ಜೊತೆಗೂಡಿಸಿಕೊಂಡು ಇನ್ನೆಂದೂ ಕಾಣದ ರೀತಿಯಲ್ಲಿ ಕಳೆದ ಬಾರಿ ನಾವು ಬಹಳ ಅದ್ಧೂರಿಯಾಗಿ ರಾಜ್ಯೋತ್ಸವವನ್ನು ಮಾಡಿದ್ವಿ, ಹೌದಾ ಅಲ್ವೋ? ಆದರೆ ಈ ವರ್ಷ ಕೂಡ ಇನ್ನೂ ಮುಂದುವರಿದು ಬಹಳ ವಿಭಿನ್ನವಾಗಿ ಕನ್ನಡಕ್ಕೆ ಹೋರಾಟ ಮಾಡಿದ ಪ್ರತಿಯೊಬ್ಬರನ್ನು ಗುರುತಿಸಿ ಅವರಿಗೆ ಪುರಸ್ಕಾರವನ್ನು ನೀಡಿ ಕನ್ನಡ ನಾಡು ನುಡಿಯನ್ನು ಬಿಂಬಿಸ್ತಕ್ಕಂಥ ಅನೇಕ ವಿಧವಾದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಬಹಳ ಆಸೆಯನ್ನು ಇಟ್ಕೊಂಡಿದ್ವಿ. ಆದರೆ ಪ್ರಪಂಚಾದ್ಯಂತ ಆವರಿಸಿದಂತಹ ಈ ಕೊರೋನಾ ಇವತ್ತು ಇಡೀ ನಮ್ಮ ಕಾರ್ಯ ರಾಜ್ಯೋತ್ಸವ ಎಲ್ಲ ಜನರ ಜೀವನವನ್ನು ಕೂಡ ಸರ್ವನಾಶ ಮಾಡ್ತಾ ಇದೆ ಇವತ್ತು. ಈ ನಿಟ್ಟಿನಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನ ಸಾಂಕೇತಿಕವಾಗಿ ತಾಲೂಕು ಆಡಳಿತದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ಆಚರಣೆ ಸಾಂಕೇತಿಕವಾಗಿ ಸರಳ ಇರ್ಬೋದು, ಆದರೆ ನಮಗೆ ನಿಮಗೆ ಎಲ್ಲ ಕೂಡ ಅಪಾರವಾದ ಕನ್ನಡ ಅಭಿಮಾನ ಇದೆ. ಕನ್ನಡ ನಾಡು ನುಡಿ ಜಲ ಮಣ್ಣಿಗೋಸ್ಕರ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಈ ಗಡಿನಾಡ ಭಾಗದಲ್ಲಿ ಕನ್ನಡವನ್ನ ಕಟ್ಟಿ ಬೆಳೆಸ್ತಕ್ಕಂಥದ್ದು ಸಣ್ಣ ಮಾತಲ್ಲ. ಆದರೂ ಕೂಡ ಗೋಕಾಕ್ ಚಳವಳಿಯಿಂದ ಹಿಡಿದು ಇಲ್ಲಿ ತನಕ ಕನ್ನಡವನ್ನ ಕಟ್ಟಿ ಬೆಳೆಸಲಿಕ್ಕೆ ಈ ಗಡಿನಾಡು ಭಾಗ, ವಿಶೇಷವಾಗಿ ಒಂದು ಕಡೆ ತಮಿಳುನಾಡು, ಒಂದು ಕಡೆ ಆಂಧ್ರ, ಒಂದು ಕಡೆ ಎನ್ನಡ, ಒಂದು ಕಡೆ ಹೆಕ್ಕಡ, ಮತ್ತೆಲ್ಲ ಕನ್ನಡ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಅನೇಕ ಕನ್ನಡ ಕಾರ್ಯಕ್ರಮಗಳನ್ನ ನಾವು ಯಥೇಚ್ಛವಾಗಿ ಮಾಡಿದ್ದೇವೆ. ಈ ನಾಡು ನುಡಿ ಸಂಸ್ಕೃತಿಯನ್ನ ಬೆಂಬಲಿಸಿದ್ದೇವೆ. ಬಂಧುಗಳೇ, ಇವತ್ತು ಈ ಕೊರೋನಾ ಮಾರಿಯಿಂದ ನಾವೆಲ್ಲ ಕೂಡ ಇವತ್ತು ನಾಟಕ ಬಹಳ ಚೆನ್ನಾಗಿ ಮಾಡಿದ್ರು. ಪ್ರಕೃತಿ ಕಲಾ ತಂಡ ಕೋಲಾರ, ಬಹುಶಃ ನಮ್ಮ ಟಿ ಎಚ್ ಒ ಮೇಡಮ್ ಅವರು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು.
ಈ ಕಾರ್ಯಕ್ರಮ ಪ್ರತಿ ಗ್ರಾಮಗಳಲ್ಲಿ, ನಗರದ ಪ್ರತಿ ಭಾಗಗಳಲ್ಲಿ ನಡೀಬೇಕು. ಜನರು ಇವತ್ತು ಟಿವಿಯಲ್ಲಿ ಕೇವಲ ವೈಭವ ಪುರುಷಗಳನ್ನು ಮಾತ್ರ ನೋಡ್ತಾರೆ, ನೈಜ ವಾಸುಗಳನ್ನ ಯಾರು ನೋಡಕ್ ಹೋಗೋದಿಲ್ಲ. ಆದರೆ ನಾವು ನಿಜವಾಗ್ಲೂ ಕೂಡ ಕೊರೋನಾಕ್ಕೆ ಭಯ ಪಡೋದಲ್ಲ, ಎಚ್ಚರಿಕೆ, ಕಾಷನ್. ನಾವೆಲ್ಲ ಮಾತಾಡ್ತೀವಿ, ಸಾಮಾಜಿಕ ಅಂತರ ಕಾಪಾಡ್ಕೋಬೇಕು, ಬಿಸಿಲು ಕೈ ತೊಳಿಬೇಕು, ಸ್ಯಾನಿಟೈಸರ್ ಬಳಸಬೇಕು, ಮಾಸ್ಕ್ ಹಾಕೋಬೇಕು ಅಂತ. ಆದರೆ ಬಹಳ ಸಂಬಂಧಗಳು ಯಾರು ನಾವೆಲ್ಲ ಮಾತಾಡ್ತೀವಿ, ನಾವೇ ಅನುಸರಿಸೋದಿಲ್ಲ, ನಾವೇ ಪಾಲನೆ ಮಾಡೋದಿಲ್ಲ. ಹೌದಲ್ವೋ? ಮೊದಲು ಜನಜಂಗುಳಿಂದ ನಾವು ದೂರ ಇರಬೇಕಾಗ್ತದೆ. ನಾವು ಇನ್ನೊಬ್ರು ಮಾದರಿ ಆಗ್ತದೆ. ಬಹುಶಃ ನೋಡಿರ್ತೀರ, ಸದಾ ಕೂಡ ಜನರ ಮಧ್ಯೆ ಇರ್ತಾ ಇದ್ದೆ. ಅದೇ ಆರು ತಿಂಗಳಿಂದ ನನ್ನ ಕಾರ್ಯಕ್ರಮಗಳಿಗೆ ಹೋಗೋದಿಲ್ಲ, ಮದುವೆ ಹೋಗೋದಿಲ್ಲ, ಸಾವು ಹೋಗೋದಿಲ್ಲ, ತಿಥಿಗೆ ಹೋಗೋದಿಲ್ಲ. ಕೋಟ್ಯಾಂತರ ರೂಪಾಯಿ ಉದ್ಘಾಟನೆ, ಶಂಕುಸ್ಥಾಪನೆ ಕಾಮಗಾರಿಗಳನ್ನು ಕೂಡ ನಾನು ಸರಳವಾಗಿ ದೂರದಿಂದಲೇ ಮಾಡಿ ಬರ್ತಾ ಇದ್ದೆ. ಯಾಕೆ ನಾನು ಕಾರ್ಯಕ್ರಮಗಳು ಹೋದ್ರೆ ಅಂತ ಗೊತ್ತಿರ್ಬೇಕು. ನಾನು ಹೋದ ಕಡೆ ಜನ ತಾನಾಗೇ ಬಂದು ತುಂಬಿಕೊಳ್ತಾರೆ, ಪ್ರೀತಿ ವಿಶ್ವಾಸ ಹತ್ರ ಬರ್ತಾರೆ. ನಾವು ತಕ್ಷಣ ಹೇಗೆ ದೂರ ಹೋಗೋದಿಲ್ಲ, ಆಗೋದಿಲ್ಲ. ಆ ನಿಷ್ಠೂರವನ್ನು ತಪ್ಪಿಸ್ಕೋಬೇಕು ಅಂತೇಳಿ ಕೆಲವು ಕಾರ್ಯಕ್ರಮಗಳಿಂದ ನಾವೇ ದೂರ ಉಳಿತೀವಿ. ಬಂಧುಗಳೇ, ನೀವೆಲ್ಲ ಕೂಡ ಪ್ರಾರ್ಥನೆ ಮಾಡಿ ಇವತ್ತು ಪ್ರತಿಜ್ಞೆಯನ್ನು ಮಾಡಿದ್ವಿ. ಆ ಪ್ರತಿಜ್ಞೆಯಂತೆ ಪ್ರತಿಯೊಬ್ಬ ಮನುಷ್ಯ ಕೂಡ ಪಾಲನೆ ಮಾಡಿದ್ದೆ ಆದರೆ ಕೊರೋನಾದಿಂದ ನಮ್ಮ ಭಾರತ ದೇಶ, ವಿಶೇಷ ಕರ್ನಾಟಕ ರಾಜ್ಯ, ಕೋಲಾರ ಜಿಲ್ಲೆ, ಅದರಲ್ಲೂ ಕೂಡ ಬಂಗಾರಪೇಟೆ ತಾಲೂಕು ಕೊರೋನಾ ಮುಕ್ತರಾಗ್ತೇವೆ. ಹೌದಲ್ವಾ? ಮೊದಲು ನಮ್ಮನ್ನ, ನಮ್ಮ ಮನೆಯನ್ನ, ನಮ್ಮ ರಸ್ತೆಯನ್ನ, ನಮ್ಮ ನಗರವನ್ನ, ನನ್ನ ಹೋಬಳಿಯನ್ನ, ನನ್ನ ತಾಲೂಕನ್ನು ನಾವು ಕಾಪಾಡ್ಕೊಳ್ಳೋಣ. ನಾವೆಲ್ಲ ಕೂಡ ಪ್ರತಿಜ್ಞೆಯನ್ನು ಮಾಡಿದ ಮಾತ್ರ ಸಾಲದು, ಆ ಪ್ರತಿಜ್ಞೆಯಂತೆ ನಾವು ಪಾಲನೆಯನ್ನು ಕೂಡ ಮಾಡಬೇಕಾಗ್ತದೆ. ಆವಾಗ ಮಾತ್ರ ಈ ಕೊರೋನಾ ನಾವು ತಡೆಗಟ್ಟಬೇಕಾಗ್ತದೆ. ನನ್ನ ಮನೆ ಟಿವಿಯಲ್ಲಿ ಬರ್ತಾ ಇತ್ತು, ಕೊರೋನಾದ ಎರಡನೇ ಅಲೆ ಪ್ರಾರಂಭ ಆಗಿದೆ ಅಂತ. ಇವತ್ತೇನು ಸ್ಪೈನ್, ಸ್ವಿಟ್ಜರ್ಲ್ಯಾಂಡ್, ಟ್ರೆಂಡ್, ಸೆಕೆಂಡ್ ಟ್ರೆಂಡ್ ಶುರುವಾಗಿದೆ ಅಂತ. ಮೊದಲನೇ ಟ್ರೆಂಡ್ಗಿಂತ ಎರಡನೇ ಟ್ರೆಂಡ್ ಬಹಳ ಭಯಂಕರವಾಗಿದೆ. ಅಂದರೆ ಅದರ ಹರಡುವಿಕೆ, ಸಾವು ನೋವು ಹೆಚ್ಚಿಗೆ ಆಗ್ತಾ ಇದೆ. ಬಹುಶಃ ಕೇರಳದಲ್ಲಿ ಬಹಳಷ್ಟು ಕಡಿಮೆ ಹೋಗಿತ್ತು, ಈ ವಾರದಿಂದ ಕೇರಳ ಮತ್ತೆ ಜಾಸ್ತಿ ಆಗಿದೆ. ಚಳಿಗಾಲದಲ್ಲಿ ವಿಶೇಷವಾಗಿ ಈ ಚಳಿಗಾಲದಲ್ಲಿ ನಾವೆಲ್ಲ ಕೂಡ ಬಹಳ ಎಚ್ಚರಿಕೆ ಇರಬೇಕಾಗ್ತದೆ. ಈ ಕೊರೋನಾ ಗೆದ್ದರೆ ಆಮೇಲೆ ನೀವೆಲ್ಲ ಕೆಲಸಗಳು ಮುಂದೆ ಮಾಡ್ಕೋಬಹುದು. ಜೀವ ಉಳಿದ್ರೆ ಜೀವನ, ಜೀವನ ಇಲ್ಲ ಅಂದಮೇಲೆ ನೀವೇನ್ ಸಾಧನೆ ಮಾಡ್ತೀರಾ? ಹಾಗಾಗಿ ಕೊರೋನಾ ಬಗ್ಗೆ ಬಹಳ ಎಚ್ಚರಿಕೆ ಇರೋಣ ಅನ್ನೋ ಮಾತನ್ನು ಹೇಳ್ತಾ ಮುಂದೆ ಕೂಡ ಕನ್ನಡ ಕಾರ್ಯಕ್ರಮಗಳನ್ನು ನಾವು ಹೆಚ್ಚೆಚ್ಚಿಗೆ ಮಾಡೋಣ, ಕನ್ನಡತನವನ್ನು ಉಳಿಸ್ಕೊಳ್ಳೋಣ. ಗಡಿನಾಡು ಭಾಗ ಆಗಿದ್ರು ಕೂಡ ವಿದ್ಯಾಭ್ಯಾಸದಲ್ಲಿ ನೀವು ನೋಡ್ಬೋದು, ಕನಮನಹಳ್ಳಿ ಕನಮನಹಳ್ಳಿಯಲ್ಲಿ ಶೇಕಡ ಎಂಬತ್ತು ಭಾಗ ಮರಾಠಿಗರು. ಕೇವಲ ತಮಿಳುನಾಡಿಗೆ ಅರ್ಧ ಕಿಲೋಮೀಟರ್ ಇದೆ. ಆ ಭಾಗದಲ್ಲಿ ಹುಲ್ಲಳ್ಳಿ ಪ್ರೌಢಶಾಲೆಯಲ್ಲಿ ಕನ್ನಡದಲ್ಲಿ ಇವತ್ತು ನಾವು ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೊಂಬತ್ತು ಕೆಲಸವನ್ನ ನಮ್ಮ ಮಕ್ಕಳು ಮಾಡಿದ್ದಾರೆ. ಅದಕ್ಕೆ ಪ್ರೋತ್ಸಾಹ ಕೊಟ್ಟಂತ ವಿದ್ಯಾ ಇಲಾಖೆಯ ಬಿ ಒ ಕೆಂಪಯ್ಯ ಆಗ್ಬೋದು, ಆ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗ್ಬೋದು, ಆ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥ ಪ್ರತಿ ಉಪಾಧ್ಯಾಯರು ಕೂಡ ಬಹಳ ವಿಶೇಷವಾಗಿ ಪಾಠ ಮಾಡೋದ್ರಿಂದ ನನ್ನ ಭಾಗದಲ್ಲಿ, ಗಡ್ನಾಡ ಭಾಗದಲ್ಲಿ ಮಕ್ಕಳು ಅಷ್ಟು ಅಂಕ ಪಡಲಿಕ್ಕೆ ಸಾಧ್ಯ ಆಗ್ತದೆ.
ದೂರದಲ್ಲಿ ಒಂಚೂರು ಇಲ್ಲ, ಎರಡು ಎರಡು ಸ್ಟೆಪ್ ಇಲ್ಲ.
ಹೀಗೆ ಎಲ್ಲ ರಂಗದಲ್ಲೂ ಕೂಡ ಇವತ್ತು ನಮ್ಮ ಶಿಕ್ಷಣ ಇಲಾಖೆ ಪ್ರೌಢಶಾಲೆಯ ಮಂಡಳಿ ವತಿಯಿಂದ ಅನೇಕ ಮಕ್ಕಳಿಗೆ ವಿಶೇಷವಾಗಿ ಹೆಚ್ಚಿಗೆ ಮಾರ್ಕ್ಸ್ ತಗೊಂಡಂತಹ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಅನ್ನು ಕೂಡ ಇವತ್ತು ನಾವು ಇಲಾಖೆಯಿಂದ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಅಲ್ಲಾದ್ರಾಗ ಒಂಚೂರು ಇಲ್ಲ,
ಕಾರಣ ಏನಪ್ಪಾ ಅಂದ್ರೆ, ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಅವರನ್ನು ಪ್ರೋತ್ಸಾಹಿಸೋಕ್ಕೋಸ್ಕರ. ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಕನ್ನಡ ಸಂಘದ ಮೊದಲ ಅಧ್ಯಕ್ಷರು, ಕನ್ನಡದ ಕಟ್ಟಾಳು, ತೊಂಬತ್ತು ವರ್ಷದ ನವಯುವಕ, ರಿಟೈರ್ಡ್ ಹೋಮ್ ಕಮಾಂಡೆಂಟ್ ಆಗಿರ್ತಕ್ಕಂಥ ಲಯನ್ ನಂದಲಾಲ್ಜಿ ಬಂದಿದ್ದಾರೆ. ಅವರನ್ನು ವೇದಿಕೆಗೆ ಸ್ವಾಗತವನ್ನು ಮಾಡ್ತಾ, ಈ ನಂದಲಾಲ್ಜಿ ಅವರು ವ್ಯಾಪಾರಸ್ಥರಾಗಿ, ಪತ್ರಕರ್ತರಾಗಿ, ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿ ಕನ್ನಡ ಸಂಘದ ಅಧ್ಯಕ್ಷರಾಗಿ, ಹೋಮ್ ಗಾರ್ಡ್ ಜಿಲ್ಲಾ ಕಮಾಂಡರ್ ಆಗಿ, ಜೊತೆಗೆ ವಿಶೇಷ ಏನಪ್ಪಾ ಅಂದ್ರೆ ಇವತ್ತು ತೊಂಬತ್ತು ವರ್ಷ ವಯಸ್ಸಾಗಿದ್ರು ಕೂಡ ಸುಮಾರು ಇನ್ನೂರು ಬಾರಿಗೂ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದಾರೆ. ಇಂಥವರ ಮಧ್ಯೆ ಇರ್ತಕ್ಕಂಥದ್ದು ನಮ್ಮ ಸೌಭಾಗ್ಯವೇ ಸರಿ. ಅವರು ನಮ್ಮೆಲ್ಲರೂ ಕೂಡ ಪ್ರೇರಣೆಯಾಗಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತಾ ನಮ್ಮ ಸರಳ ಒಂದು ಹಬ್ಬ ಆದ್ರಿಂದ ಹೂಮಾಲೆ ಎಲ್ಲ ದಯಮಾಡಿ ನಮ್ಮ ಮಾತನ್ನೇ ಹೂಮಾಲ ಸ್ವೀಕಾರ ಮಾಡಬೇಕು. ಹೀಗೆ ನಾವೆಲ್ಲ ಕೂಡ ನೀವು ನಾವು ಎಲ್ಲ ಕೂಡ ಸೇರಿ ಕನ್ನಡವನ್ನು ಕಟ್ಟೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡ ಕಲಿಯೋಣ. ಈ ಒಂದು ರಾಜ್ಯಕ್ಕೆ ಕನ್ನಡವನ್ನ ತಂದುಕೊಟ್ಟಂತ ಎಲ್ಲ ಮಹನೀಯರನ್ನ ಸ್ಮರಣೆಯನ್ನು ಮಾಡ್ತಾ, ಯಾರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಹೋರಾಟಗಾರರು ಕೂಡ ನಮ್ಮ ಅಭಿನಂದನೆಗಳನ್ನು ಹೇಳಿ, ಇವತ್ತು ಈ ಸರಳ ಸರಳ ರಾಜ್ಯೋತ್ಸವಕ್ಕೆ ತಾವೆಲ್ಲ ಕೂಡ ಬಂದಿದ್ದೀರಾ. ರಜೆಗಳು ಸಾಲು ಸಾಲು ಬಂದಿದ್ದರಿಂದ ಸ್ವಲ್ಪ ಇವತ್ತು ಅಧಿಕಾರಿಗಳ ಹಾಜರಾತಿ ಕೊರತೆ ಇದೆ. ಆದರೂ ಕೂಡ ಇಷ್ಟಪಟ್ಟು ನಾವೆಲ್ಲ ಸೇರಿ ಇಲ್ಲಿ ಒಂದು ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಆ ತಾಯಿ ಭುವನೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರನ್ನೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಸರಳ ಸಭೆಗೆ ನಾನು ಆಕ್ಚುಲಿ ಕೋಡಪೇಟೆ ಬರ್ತಾ ಇರಲಿಲ್ಲ. ರಾತ್ರಿ ಜಿಲ್ಲಾಧಿಕಾರಿಗಳು ದೂರವಾಣಿ ಕರೆ ಮಾಡಿ ಸರ್ ಭಾಗವಹಿಸ್ಬೋದು, ಆದರೆ ಆ ಭಾಷಣದಲ್ಲಿ ಯಾವುದೇ ರೀತಿಯ ಅಂಶಗಳನ್ನು ಕೊಡುವಂಥ ಭಾಷಣ ಆಗಬಾರ್ದು ಅನ್ನೋ ಮಾತನ್ನು ಹೇಳಿ ನಾವು ದಯಮಾಡಿ ಭಾಗವಹಿಸಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ತಿಳಿಸಿದ್ರಿಂದ ನಾನು ಇವತ್ತು ಈ ಸಭೆಗೆ ಬಂದ ಹಾಗೆ ನಾನು ಬರ್ತಾ ಇರಲಿಲ್ಲ. ಅದಕ್ಕೇನೆ ಮೊನ್ನೆ ಪೂರ್ವ ಸಭೆಯನ್ನು ಕೂಡ ಪ್ರತಿ ವರ್ಷ ನಾನೇ ಮಾಡ್ತಾ ಇದ್ದೆ. ಈ ವರ್ಷ ನಾನು ತಹಸೀಲ್ದಾರ್ಗೆ ಹೇಳಿದೆ, ನೀವೇ ಮುಗಿಸ್ಬಿಡಿ ಅಂತ. ಯಾಕಂದ್ರೆ ನನ್ನ ಆದ್ಯತೆ ಮೊದಲು ಕಾನೂನಿಗೆ. ನಿಮಗೆ ಚೆನ್ನಾಗಿ ಗೊತ್ತಿದೆ ಏನು ಅಂತ. ಕಾನೂನನ್ನು ನಾವೇ ಪರಿಪಾಲನೆ ಮಾಡಬೇಕು. ಕಾನೂನನ್ನು ನಾವು ಗೌರವಿಸಿದ್ರೆ ಜನ ನಮ್ಮನ್ನು ಗೌರವಿಸ್ತಾರೆ. ಅದನ್ನು ನಾನು ಪಾಲಿಸ್ಕೊಂಡು ಬಂದಂಥವನು. ಹಾಗಾಗಿ ಇವತ್ತು ಇವು ನನ್ನನ್ನು ಕೂಡ ಒಂದು ಸರಳ ಸಮಾರಂಭ ಕರೆಸಿ ಕನ್ನಡ ಧ್ವಜಾರೋಹಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಾಲೂಕು ಆಡಳಿತಕ್ಕೆ, ತಹಸೀಲ್ದಾರ್ ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ ತಮಗೆಲ್ಲರೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ, ಜೈ ಕನ್ನಡ ಮಾತೆ.
ಅರವತ್ತೈದನೇ ಕನ್ನಡ.